ಫಿಲಮ್ ನೋಡಿದ್ರಲ್ಲ?
ಅಪ್ಪು ತುಂಬ ಚೆನ್ನಾಗಿತ್ತು. ಸೊ ಇದು ಎರಡನೇ ಸಲ ನೋಡ್ತಿರೋದು ಈ ವರ್ಷ. ಮೊನ್ನೆ ಮೈಸೂರಲ್ಲಿ ಗಾಯತ್ರಿ ಥಿಯೇಟ್ರಲ್ಲಿ ನೋಡಿದೆ. ಸೊ ಇವತ್ತು ವೀರೇಶಲ್ಲಿ ನೋಡ್ತಾ ಇದ್ದೀನಿ. ಸಂಡೇ ಆಫ್ಟರ್ನೂನ್ ಶೋ ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿತ್ತು. ಜನ ಎಲ್ಲ ತುಂಬ ಎಂಜಾಯ್ ಮಾಡ್ತಿದ್ರು. ಅದು ಆಲ್ಮೋಸ್ಟ್ ಇಪ್ಪತ್ತ್ಮೂರು ವರ್ಷ ಆದಮೇಲೆ ತಿರ್ಗಾ ಈ ಸಿನಿಮಾ ನೋಡೋಕ್ಕೆ ಸಕ್ ತುಂಬ ಖುಷಿ ಕೊಡ್ತಾಯಿದೆ.
ಸರ್, ಇಪ್ಪತ್ಮೂರು ವರ್ಷದ ಹಿಂದೆ ನೀವು ಫಸ್ಟ್ ಡೇ ಫಸ್ಟ್ ಹೇಗೆ ನೋಡಿದ್ರಿ ಈ ಸಿನಿಮಾ ಅಪ್ಪುನ?
ಅದೇ ಆವಾಗ ನಾನು ಆ್ಯಕ್ಚುಲಿ ಇಡೀ ಸಿನಿಮಾ ಲೈವಲ್ಲೇ ನೋಡಿದ್ದೀನಿ, ಎಲ್ಲ ಶೂಟಿಂಗಲ್ಲೇ ನೋಡಿದ್ದೀನಿ. ಅವಾಗ ಸ್ಕೂಲ್ಗೆ ಹೋಗ್ತಿದ್ರೇನು ಎಂಬತ್ತು ಪರ್ಸೆಂಟ್ ಸಿನಿಮಾ ನಾನು ಶೂಟಿಂಗಲ್ಲೇ, ಯಾಕಂದರೆ ನಮ್ಮ ಮನೆ ಹತ್ರ, ನಮ್ಮ ಮನೆಯಲ್ಲಿ ಅಲ್ಲೇ ಶೂಟ್ ಮಾಡಿದ್ದು. ಸೊ ಅಲ್ಲೇ ಇಡೀ ಸಿನಿಮಾನ ನೋಡಿದ್ದೆ. ಬಟ್ ಅವಾಗ ನೋಡೋಕ್ಕೂ ಇವಾಗ ನೋಡೋಕೆ ಏನಂದರೆ ಒಂಚೂರು ಚೇಂಜ್ ಆಗಿಲ್ಲ, ಜನರ ಕ್ರೇಜ್ ಹಾಗೇ ಇದೆ. ಅದಕ್ಕಿಂತ ಒಂದು ಹೆಚ್ಚಾಗಿದೆ ಹೊರತು ಅದೇ ಥರ ಇದೆ, ಅಂದರೆ ಅದೇ ಎಕ್ಸ್ಪೀರಿಯನ್ಸ್ ಕೊಡುತ್ತೆ.
ಅಪ್ಪು ಸರ್ದು ಫಸ್ಟ್ ಫಿಲಮ್ ಡ್ಯಾನ್ಸ್ ಯಾವ ಥರ ಇತ್ತು ನೀವು ನೋಡಿದಾಗ? ಅಂದ್ರೆ ಅಪ್ಪು ಸರ್ ಅಂದ್ರೆ ಡ್ಯಾನ್ಸ್ಗೆ ನಂಬರ್ ಒನ್ ಅವರು.
ಹೌದು,
ಈಗ ಫಸ್ಟ್ ಫಿಲಮ್ ಅಲ್ಲಿ ಡ್ಯಾನ್ಸ್ ನಿಮ್ಗೆ ಯಾವ ಥರ ಅನಿಸ್ತು ನೋಡಿದ್ರು?
ನಾನು ಚಿಕ್ಕಮ್ಮನ ಹುಟ್ಟಿದಾಗಿಂದ ಡ್ಯಾನ್ಸ್ ಮಾಡೋದು ನೋಡ್ತಾನೆ ಇದ್ದೀನಿ. ಸೊ ಆವಾಗ ಹೆಂಗಿತ್ತು, ಇವಾಗ ಹೆಂಗಿತ್ತು, ಅದೇ ಥರ ಇದೆ. ತುಂಬ ಅಂದರೆ ನೋಡಿದ ತಕ್ಷಣ ಯಾರಿಗಾದ್ರೂ ಒಂಥರ ತಿರ್ಗಾ ಡ್ಯಾನ್ಸ್ ಮಾಡ್ಬೇಕಂತ ಒಂದು ಒಂದು ಆ ಸ್ಪಾರ್ಕ್ ಕೊಡುತ್ತೆ, ಒಂದು ಎಂಜಾಯ್ಮೆಂಟ್ ಕೊಡುತ್ತೆ. ತುಂಬ ಖುಷಿಯಾಗುತ್ತೆ.
ಸರ್, ಅಪ್ಪು ಸರ್ದು ನೆಕ್ಸ್ಟ್ ಯಾವ ಸಿನಿಮಾ ರೀ ರಿಲೀಸ್ ಆಗ್ಬೇಕು ಅಂತ
ನೆಕ್ಸ್ಟು ಅದು ನೆಕ್ಸ್ಟ್ ಇಯರ್ವರೆಗೂ ಕಾಯ್ದ್ಬಿಟ್ಟು ನೋಡಿದ್ರೇ ಅದು ಮಜಾ. ಈಗಲೇ ಹೇಳ್ಬಿಟ್ರೆ ಅಷ್ಟು ಮಜಾ ಇರಲ್ಲ. ಸೊ ನೆಕ್ಸ್ಟ್ ಇಯರ್ವರೆಗೂ ಅದು ಜನಕ್ಕೂ ಅದೇ ಒಂಥರ ಕುತೂಹಲ ಇರುತ್ತಲ್ಲ, ಮಾರ್ಚ್ ಬಂದಂಗೆ ಚಿಕ್ಕಪ್ಪದ ಇನ್ನೊಂದು ಸಿನಿಮಾ ರಿಲೀಸ್ ಆಗುತ್ತೆ ಅಂತ. ಸೊ ಅದೊಂದು ಆ ಖುಷಿನೇ ಒಂಥರ ಬೇರೆ. ಸೊ ಆ ಟೈಮಲ್ಲಿ ಗೊತ್ತಾದ್ರೇ ಚೆನ್ನಾಗಿರುತ್ತೆ ಅಂತ.
ಸರ್, ನಾಳೆ ಐವತ್ತನೇ ಹುಟ್ಟುಹಬ್ಬ. ಸೊ ಏನ್ ಸ್ಪೆಷಲ್ ಆಗಿ ಏನ್ ಗಿಫ್ಟ್ ಕೊಡೋದಕ್ಕೆ ಇಷ್ಟಪಡ್ತೀರಾ ಅಭಿಮಾನಿಗಳಿಗೆ?
ಅಭಿಮಾನಿ
ಹಾಂ,
ಐ ನಿಮ್ ಕಡೆಯಿಂದ?
ನಿಮ್ ಕಡೆಯಿಂದ ಏನಾದ್ರು ಅಪ್ಡೇಟ್ ಇದೆಯಾ
ಅದೇ ಅದು ಟ್ವೆ ಫಿಫ್ಟ್ ಫಿಫ್ಟಿ ಇಯರ್ಸ್ ಅಂದರೆ ಸ ಚಿಕ್ಕಮ್ಮನ ಬರ್ತ್ಡೇ ಅಂದರೆ ನಮ್ಮೆಲ್ಲರಿಗೂ ಒಂಥರ ಹಬ್ಬದ ಥರ. ಜನರಿಗೆ ಜನರಿಗೆ ಹೇಗೆ ಹಬ್ಬ, ನಮ್ಮ ಫ್ಯಾಮ್ಲಿಗೂ ಅದೇ ಥರ ಒಂದು ಹಬ್ಬದ ಥರ. ಸೊ ಆ ಹಬ್ಬನ, ಅವ್ರ ಬರ್ತ್ಡೇನ ನಾವೆಲ್ಲರೂ ಸೇರ್ಕೊಂಡು ಕಂಠೀರವಲ್ಲಿ ಆಚರಿಸ್ಬೇಕಂತ ಅನ್ಕೊಂಡು.
ಸರ್? ಅಭಿಮಾನಿಯ ಮಾತೊಂದಿತ್ತು, ಚಿತ್ರರಂಗಕ್ಕೆ ಜನ ಬರ್ತಾ ಇಲ್ಲ ಅಂತ. ಬಟ್ ಅಪ್ಪು ಸರ್ ಕಡೆಯಿಂದ, ಅಪ್ಪು ಸಿನಿಮಾಯಿಂದ ಜನ ತುಂಬ್ತಾ ಇದಾರೆ.
ಹ್ಞೂ
ಏನ್ ಅನ್ನಿಸ್ತದೆ ಸರ್?
ಅದೇ ಚಿಕ್ಕಪ್ಪ ಯಾವಾಗಿದ್ರು ಅವ್ರ ಥಿಯೇಟರ್ಗಳು ಯಾವಾಗಲೂ ಫುಲ್ ಆಗೇ ಆಗುತ್ತೆ. ಸೊ ಅಭಿಮಾನಿಗಳು ಚಿಕ್ಕಪ್ಪನ ಸಿನಿಮಾ ಜೊತೆಗೆ ಎಲ್ಲ ಸಿನಿಮಾಕ್ಕೂ ಬರ್ತಾರೆ, ಎಲ್ಲ ಸಿನಿಮಾಗೂ ಬರ್ತಾ ಇದ್ದಾರೆ. ಈಗ ಇವಾಗ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಎಲ್ಲ ಸಿನಿಮಾನು ನೋಡ್ತಾ ಇದ್ದಾರೆ. ಅದು ಒಂದು ಖುಷಿಯಾದ ಒಂದು ವಿಚಾರ.
ಸರ್, ಅದೇ ಸೀ ಒಂದು ಸೀನ್ ಇದೆ ಅಪ್ಪು ಸರ್ದೇನೆ, ಥಿಯೇಟರ್ ಹೇಗಿರ್ಬೇಕು, ಥಿಯೇಟರ್ನ ಯಾರು ಸೆಟಪ್ ಮಾಡ್ಬೇಕು ಅಂತ ಬುದ್ಧಿ ಹೇಳ್ತಾರೆ ಸಿನಿಮಾದಲ್ಲೇನೆ.
ಹಾಂ ಹ್ಞೂ ಹಾಂ
ಏನ್ ಅನ್ನಿಸ್ತು ಸರ್ ಅದನ್ನ ಕೇಳಿದಾಗ? ನೀವೇನ್ ಹೇಳಕ್ ಇಷ್ಟಪಡ್ತೀರಿ?
ಅದೇ ಅದು ಪ್ರತಿ ಪ್ರತಿ ಸಿನಿಮಾ ರಿಲೀಸ್ ಆದಾಗ ಫ್ಯಾನ್ಸ್ ಮಾಡೋದನ್ನ ಚಿಕ್ಕಪ್ಪ ಹೇಳಿದ್ದಾರೆ. ಫ್ಯಾನ್ಸ್ ಹೇಗೆ ಒಂದು ಚ ಚಿತ್ರಮಂದಿರನ ನೋಡ್ಕೊಳ್ತಾರೆ, ಕಟೌಟ್ಸ್ ಹೇಗೆ ಹಾಕ್ತಾರೆ, ಹೇಗೆ ಕ್ಲೀನ್ ಮಾಡ್ತಾರೆ, ಸೊ ಅದನ್ನ ಅವ್ರು ಹೇಳಿದ್ದಾರೆ. ಅದು ಕೇಳೋಕ್ಕೆ ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ.
ಸರ್, ಅಪ್ಪು ಸರ್ ಜೊತೆ ರಕ್ಷಿತಾ ಮೇಡಮ್ ಫಸ್ಟ್ ಫಿಲಮ್, ಅವ್ರ ಆಕ್ಟಿಂಗ್ ಹೇಗಿತ್ತು, ಏನ್ ಅನ್ಸ್ತು ನೋಡು?
ಹಾಂ, ಇಪ್ಪತ್ತ್ಮೂರು ವರ್ಷದಿಂದ ಎಲ್ಲರೂ ಹೇಳಿದ್ದಾರೆ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡೋದು. ಈಗ ಹೊಸ್ದಾಗಿ ನಾನು ಹೇಳಿದ್ರು ಅವ್ರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. Okay, thank you, thank you.
Sir?